ಮೇಗ್ರೊಳ್ಳಿ ಹಿರಿಯಮ್ಮ, ತೀರ್ಥಹಳ್ಳಿ ಚಿಕ್ಕಿ, ಪುತ್ತೂರು ಅತ್ತೆ, ನಗರದ ಮಾವ. ಒಂದೊಂದು ಬಸ್ಸಿಗೆ ಒಬ್ಬೊಬ್ಬರ ಪರಿವಾರ ಬಂದಿಳಿಯಿತು. ನೋಡು ನೋಡುತ್ತಿದ್ದಂತೆಯೇ ಮನೆ ಗಿಜಿಗುಟ್ಟತೊಡಗಿತು. ಒಳಗಿನ ಕೋಣೆಯ ಅರ್ಧ ಭಾಗ ಬಂದವರ ಬ್ಯಾಗು, ಸೂಟ್ಕೇಸುಗಳಿಂದ ತುಂಬಿ ಕಾಲಿಡಲೂ ಜಾಗ ಇಲ್ಲದಂತಾಯಿತು. ಒಬ್ಬೊಬ್ಬರು ಬಂದಾಗಲೂ ಓ ಬಂದ್ರ್ಯಾ, ಬನ್ನಿ ಬನ್ನಿ ಎನ್ನುವ ಮನೆ ಯಜಮಾನರ ಹೃತ್ಪೂರ್ವಕ ಸ್ವಾಗತ. ನಡೀರಿ, ಕಾಲು ತೊಳ್ಕೊಳ್ಳಿ, ಕುಡಿಲಿಕ್ಕೆ ಎಂಥದ್ದಾಯ್ತು, ಕಾಫಿನೋ ತಣ್ಣಗೆ ಪಾನ್ಕನೋ ಎನ್ನುವ ಪರಸ್ಪರ ಕುಶಲ ಸಂಭಾಷಣೆ. ಮನೆಯ ಹಿರಿ ಮಗಳು ರತ್ನ ಸಂಭ್ರಮದಿಂದ ಅಡುಗೆ ಮನೆಗೆ ನಡು ಮನೆಗೆ ಎಡತಾಕುತ್ತಾ ಬಂದವರ ಅವಶ್ಯಕತೆಯನ್ನು ಪೂರೈಸುತ್ತಿದ್ದಳು. ಎರಡನೆಯ ಮಗಳು ರಾಧಾ ನಾಚಿಕೆಯ ಮುಳ್ಳಿನ ಜಾತಿಯವಳು. ಯಾರಾದರೂ ಮನೆಗೆ ಬಂದ್ರೆ ಒಳಗೆ ಅಡಗಿದಂತೆ ಕೂತ್ಬಿಡ್ತಾಳೆ. ಇವತ್ತೂ ಹಾಗೆ ಒಳಗೆ ಊಟದ ಕೋಣೆಯಲ್ಲಿ ಬಾಳೆಲೆ ಕಟ್ಟು ಇಟ್ಕೊಂಡು ಅವಳು ಊಟಕ್ಕೆ ಬಾಳೆಲೆ ಒರೆಸಿ ಇಡ್ತಿದ್ದಾಳೆ. ಕೊನೆಯವನು ರಾಜ ನಾಗರಾಜ ಈ ಎಲ್ಲ ಸಂಭ್ರಮಗಳ ಕೇಂದ್ರ ಬಿಂದು. ವರ್ಷ ಹದಿನಾಲ್ಕು, ಉದ್ದಕ್ಕೆ ದೋಟಿಗಳಂತೆ ಬೆಳೆದಿದ್ದಾನೆ. ಸ್ಕೂಲ್ಗೆ ಹೋಗುವಾಗ್ಲೂ ಮನೆಯಲ್ಲಿದ್ದಾಗ್ಲೂ ಚಡ್ಡಿ ಹಾಕೋನು. ಆದ್ರೆ ಹಿಂದಿನ ದಿನ ರತ್ನ ಅವನ ಸ್ವಾಭಿಮಾನವನ್ನ ಕೆಣಕುವ ಮಾತಾಡಿದ್ದಳು. ನಿನಗೆಂತಕ್ಕೆ ಉಪನಯನ, ದುಡ್ಡು ದಂಡಕ್ಕೆ, ನೆಟ್ಟಿಗೆ ಒಂದು ಪಂಚೆ ಉಡೋಕ್ ಕಲ್ತಿಲ್ಲ, ಜಪ ಮಾಡೋಕ್ ಕಲ್ತಿದೀಯಾ? ಚಡ್ಡಿ ಹಾಕೊಂಡೆ ಸಂಧ್ಯಾವಂದನೆ ಮಾಡೋದು ಅನ್ಕೊಂಡಿದ್ದೀಯೇನೋ? ಪಂಚೆ ಉಡ್ಕೋಬೇಕಣೋ, ಮಡಿ ಪಂಚೆ. ಹೋಗೆ ಹೋಗೆ, ಮೊದಲು ನೀ ಸೀರೆ ಉಡೋದ್ ಕಲ್ತ್ಕೋ ಎಂದಿದ್ರು ರಾಜನಿಗೆ ಇನ್ನೂ ತಾನು ಪಂಚೆ ಉಡೋದು ಕಲಿಯದಿದ್ರೆ ಮರ್ಯಾದೆ ಇಲ್ಲ ಎನ್ನುವುದು ಸ್ವಯಂ ವೇದ್ಯವಾಗಿತ್ತು. ಉಪನಯನಕ್ಕೆಂದು ಶಾಸ್ತ್ರಿಗಳು ತಂದಿದ್ದ ಜವಳಿ ಗಂಟಿನಲ್ಲಿ ಎರಡು ಚೌಕಳಿ ಲುಂಗಿಗಳಿದ್ದುದನ್ನ ಅವನು ನೋಡಿದ್ದ. ಕೆಲಸದವರಿಗೆ ಕೊಡುವುದಕ್ಕೆಂದು ಖರೀದಿಸಿದ್ದು. ಅದರಲ್ಲಿ ಒಂದನ್ನ ಹೆಗರಿಸಿ ಇವತ್ತು ಸ್ನಾನ ಮಾಡಿದ ಮೇಲೆ ಉಟ್ಕೊಂಡಿದ್ದ. ಕಳಚಿ ಹೋಗುತ್ತದೆನ್ನುವ ಭಯದಿಂದ ಲುಂಗಿಗೆ ಸೊಂಟದ ಬಳಿ ಇಂದಿನ ಕಾಲದ ಹೆಂಗಸರು ಸೀರೆ ಉಡುವಾಗ ಗಂಟು ಹಾಕುವಂತೆ ಒಂದು ಬಿಗಿ ಗಂಟು ಹಾಕಿದ್ದ. ಅದು ಯಾವ ಕ್ರಮದಲ್ಲಿ ಉಟ್ಟುಕೊಂಡಿದ್ದಾನೋ ಮಾರಾಯ, ಉದ್ದ ಹೆಜ್ಜೆ ಹಾಕುವ ಹಾಗಿರಲಿಲ್ಲ. ಲುಂಗಿ ಕಾಲಿಗೆ ಕಟ್ಟಿ ಮಗುಚಿ ಬೀಳುವ ಹಾಗಾಗುತ್ತಿತ್ತು. ಆದ್ದರಿಂದ ಓಡಾಡುವ ತಾಪತ್ರಯವೇ ಬೇಡವೆಂದು ಅವನು ಶಿಸ್ತಾಗಿ ಮುಂಚೆ ಕಡೆಯಲ್ಲಿ ಬರುವವರಿಗೆಂದು ಹಾಸಿಟ್ಟಿದ್ದ ಜಮಖಾನದ ಮೇಲೆ ಕೂತ್ಬಿಟ್ಟಿದ್ದ. ಹೀಗೆ ಅವನು ದಿಮಾಕಿನಿಂದ ಕೂತಿರುವುದನ್ನ ಕಂಡು ಓಡಾಡಿ ಓಡಾಡಿ ಕಾಲು ಬಿದ್ದು ಹೋಗಿರುವ ರತ್ನಾಗೆ ಮೈ ಹುರಿದು ಹೋಗಿತ್ತು. ಅವಳೇನು ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಮಾಡಿದ್ದಾಳೆ? ಅಮ್ಮನಿಗೆ ಒಳಗೆ ತಿಂಡಿ ಅಡುಗೆಯಲ್ಲಿ ಸಹಾಯ ಮಾಡುವುದರಿಂದ ಹಿಡಿದು ಹೊರಗೆ ಕೆಲಸದಾಳು ಗುಡಿಸಿ ಸಗಣಿ ನೀರು ಸಾರಿಸಿದ ಅಂಗಳಕ್ಕೆ ರಂಗೋಲಿ ಹಾಕುವವರೆಗೆ ಅವಳೇ ಆಗ್ಬೇಕು. ಅದೆಂತ ಮಾಡುತ್ತೆ, ನೀನೇ ಓಯ್ನಾಗಿ ಎರಡೆಳೆ ಹಾಕ್ಬಿಡು ಎಂದು ಅಮ್ಮ ತಂಗಿಯನ್ನ ಉದ್ದೇಶಿಸಿ ಹೇಳಿ ಆ ಕೆಲಸವನ್ನು ಅವಳಿಗೆ ವಹಿಸಿದ್ದಳು. ರತ್ನಾಗೂ ಇದು ಇಷ್ಟವಿಲ್ಲದೇನಾಗಿರಲಿಲ್ಲ. ಅವಳ ಕಲೆಗಾರಿಕೆಯ ಕುರು ಎಂಬಂತೆ ಮೆಟ್ಟಿಲ ಕೆಳಭಾಗದ ಅಂಗಳದಲ್ಲಿ ದೊಡ್ಡದೊಂದು ಪದ್ಮ ರಚನೆಯಾಗಿ ವಿವಿಧ ಬಣ್ಣಗಳಿಂದ ತುಂಬಲ್ಪಟ್ಟು ಯಾರೇ ರಂಗೋಲಿ ಹಾಕಿದ್ದು ಎಂದು ಬಂದವರು ಒಂದು ಗಳಿಗೆ ಅಲ್ಲೇ ನಿಂತು ಕೇಳುವಂತೆ ಮಾಡಿತ್ತು. ಇಷ್ಟೆಲ್ಲ ಕೆಲಸ ಮಾಡಿ ದಣಿದ ರತ್ನ ತಮ್ಮ ಮಹಾರಾಜರ ಮೊಮ್ಮಗನಂತೆ ಸುಮ್ಮನೆ ಕೂತಿದ್ರೆ ಸಹಿಸಿಯಾಳೆ? ಇವತ್ತಿಂದಾನೇ ಮದುಮಗ ಆಗ್ಬಿಟ್ಟೇನೋ, ಎಷ್ಟು ಜನ ಬರ್ತಾರೆ, ಏನ್ ಕತೆ, ಎದ್ದು ಏನಾದ್ರೂ ಕೆಲಸ ಮಾಡಬಾರ್ದಾ ಎಂದು ಜಬರ್ದಸ್ತು ಮಾಡಿದ್ದಳು.
ಏನ್ ಮಾಡ್ಬೇಕು ಅಂತ ನೀನೇ ಹೇಳೆ, ಮಾಡ್ತೀನಿ ಎಂದು ಅಪರೂಪಕ್ಕೆ ವಿಧೇಯತೆ ತೋರಿಸಿದ್ದ ರಾಜ. ರತ್ನಾಳಿಗೆ ಪಕ್ಕನೆ ಏನು ಅಳ್ದಿರ್ಲಿಲ್ಲ. ತಡಿ, ಅಪ್ಪನ್ ಕೇಳ್ಕೊ ಬರ್ತೀನಿ ಎಂದು ಅಂಗಳಕ್ಕೆ ಇಳಿದಿದ್ದಳು. ಅಲ್ಲಿ ಶಾಸ್ತ್ರಿಗಳು ಆಳುಗಳ ಜೊತೆ ಅಂಗಳದ ಸುತ್ತ ತಟ್ಟಿ ಕಟ್ಟಿಸಿ ಮರೆ ಮಾಡಿಸುವುದರಲ್ಲಿ ಮಗ್ನರಾಗಿದ್ರು. ರತ್ನ ಅಪ್ಪನ ಬಳಿ ಹೋಗಿ, ಅಪ್ಪ, ರಾಜಂಗೆ ಏನಾದ್ರೂ ಕೆಲಸ ಹೇಳು, ಕೂತ್ ಕೂತು ಬೇಜಾರಾಗಿದೆಯಂತೆ ಎಂದು ಕೇಳಿದ್ದಳು. ತಡಿ, ಹೇಳೋಣ ಹೇಳೋಣ ಎಂದಷ್ಟೇ ಹೇಳಿದ್ರೆ ಹೊರತು ಶಾಸ್ತ್ರಿಗಳು ಮಗಳ ಮಾತನ್ನ ಗಂಭೀರವಾಗಿ ಪರಿಗಣಿಸಲಿಲ್ಲ. ಐದು ನಿಮಿಷ ಕಾದು ರತ್ನ ತಿರುಗಿ ಮುಂಚೆ ಕಡೆಗೆ ಬಂದಿದ್ದಳು. ನಾಯಿಗೆ ಬಂದು ರಂಗೋಲಿ ಮೇಲೆ ಮಲಗಿ ಹಾಳು ಮಾಡ್ದಂಗೆ ನೋಡ್ಕೋಬೇಕಂತೆ ಕಣೋ, ಅಪ್ಪ ಹೇಳಿದ್ದು ಅಂದಿದ್ದಳು. ಪಿಸ್ಸ ಅಷ್ಟಕ್ಕೆ ಕಾಯ್ತಾ ಕೂತ್ಕೊಂಬೇಕಾ, ನಾಯಿನ ಕಟ್ಟಿ ಹಾಕಿದ್ರಾಯ್ತು ಎಂದು ಜಾಣತನ ಮೆರೆದಿದ್ದ ತಮ್ಮ. ಮತ್ತೇನು ಹೇಳಲು ತೋರದೆ ರತ್ನ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಳು. ಗಂಟೆ ಎರಡಾಗುತ್ತಾ ಬಂದಿತ್ತು. ಅಂಬಮ್ಮ ಇನ್ನೊಂದು ತಪ್ಪಲೆ ಅನ್ನಕ್ಕೆ ಒಲೆಯ ಮೇಲೆ ಹೆಸರಿಟ್ಟಿದ್ದರು. ಸೌದೆ ಒಲೆ ಧಗಧಗ ಉರಿಯುತ್ತಿತ್ತು. ಶಾಸ್ತ್ರಿಗಳಿಗೆ ಸ್ವಲ್ಪ ದಡಬಡ ಜಾಸ್ತಿ. ಇನ್ನೂ ಆಗಿಲ್ವೇನೆ, ಬಳ್ಳೆ ಹಾಕೋದು ಎಷ್ಟೊತ್ತಿಗೆ ಎಂದು ಮೂರನೇ ಸಲ ಅಡುಗೆ ಮನೆಗೆ ಬಂದು ಕೇಳಿದ್ರು. ಈಗ ಅಂಬಮ್ಮನ ಸಿಟ್ಟು ಬಗ್ಗೆಂದಿತು. ನನಗೆ ಎರಡೇ ಕೈ ಇರೋದು ಮಾರಾಯರೆ, ನೀವು ಮಾಡೋದೆಲ್ಲ ಹಿಂಗಿದ್ದೇ ಕೆಲಸ. ಭಟ್ರು ಬೆಳಗಾಗ್ತಾನೆ ಬಂದ್ಬಿಡ್ತಾರೆ, ಅಡಿಗೆ ಗಿಡಿಗೆ ಎಲ್ಲ ಮಾಡಿಬಿಡ್ತಾರೆ ಅಂದ್ರಿ, ಎಲ್ಲಿದ್ದಾರೆ ಭಟ್ರು? ಇನ್ನು ಅವರು ಬರೋದು ಯಾವಾಗ? ಜಿಲೇಬಿ ಹಿಟ್ಟು ಕಲಸೋದು ಯಾವಾಗ? ಖಾರ ಕರಿಯೋದು ಯಾವಾಗ? ಹುಡಿ ಪುಡಿ ಮಾಡೋದು ಯಾವಾಗ? ತರಕಾರಿ ಹೆಚ್ಚಿಡೋದು ಯಾವಾಗ? ತಮ್ಮ ಬಾಯಿಂದ ಉದುರುತ್ತಿದ್ದ ಪಟ್ಟಿ ಬೆಳೆಯುತ್ತಿದ್ದಂತೆ ಅಂಬಮ್ಮನ ಎದೆ ಜಗ್ಗಂತು. ಎಲ್ಲಾದ್ರೂ ಭಟ್ರು ಕೈ ಕೊಟ್ರೆ ಏನು ಹುಡುಗಾಟದ ಮಾತೆ? ನಾನೂರು ಜನರ ಅಡಿಗೆ ನಾಳೆ ದಿನ ಮರ್ಯಾದೆ ಹೋಗುವ ಪಂಚಾಯತಿಗೆ ಆಗ್ಬಾರ್ದಲ್ಲ. ಪ್ರಾಣಿ ಕೈ ಕೊಟ್ರೆ ಕೈತಿ ಎಂತ ಮಾರಾಯರೆ, ನೆನಪಿರುತ್ತಲ್ವಾ, ಇಲ್ಲ ಮರೆತು ಬಿಟ್ರ ಅಂತ ಎಂದು ಉಗುಳು ನುಂಗಿದ್ದರು ಅಂಬಮ್ಮ. ಶಾಸ್ತ್ರಿಗಳಿಗೂ ಹೊಟ್ಟೆ ಒಳಗೆ ತಳಮಳ ಇಲ್ಲದೇ ಇಲ್ಲ. ಅವರು ಸಿರ್ರನೆ ಮಡದಿಯ ಮೇಲೆ ರೇಗಿದ್ರು. ಹತ್ತು ಸತಿ ಹೇಳಿ ಬಂದಿದ್ದೀನಿ, ಇನ್ನೆಂತ ಮಾಡ್ಬೇಕು ಅಂತೀಯ? ತೈನಾತಿಗೆ ಮೂರ್ ಜನನೇ ತಾನೇ ಕರ್ಕೊಂಬರ್ತೀನಿ ಅಂತ ಬೇರೆ ಬೊಗಳಿದ್ದಾನೆ ಬ್ರಾಹ್ಮಣ. ಆಡಿದ ಮಾತಿಲ್ವಾ? ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವರಿಗೆ ಜಕಣಿ ಬಿಡಿಸ್ಬಿಡ್ತೀನಿ. ಅದು ಆಮೇಲಿನ ಕತೆ, ಸದ್ಯದ್ದು ಹೇಳಿ ಎಂದು ಅಂಬಮ್ಮ ಕಾದ ಹೆಸರಿಗೆ ಅಕ್ಕಿ ತೊಳೆದು ಹಾಕಿದ್ರು. ಅಂತೂ ಇಂತೂ ನಾಲ್ಕರ ಹೊತ್ತಿಗೆ ಎರಡನೆಯ ಪಂಕ್ತಿಯ ಊಟವು ಮುಗಿದು ಅಂಬಮ್ಮ ಬೆನ್ನು ನೆಟ್ಟಿಗೆ ಮಾಡಿಕೊಂಡಿದ್ರು. ಎಳೆಗಷ್ಟೇ ಉಂಡಂತೆ ನಾಲ್ಕು ತುತ್ತು ನುಂಗುವಷ್ಟಕ್ಕೆ ಮುಗಿದಿತ್ತು ಅವರ ಊಟ. ಇನ್ನು ಬಾರದಿದ್ದ ಭಟ್ಟರ ಚಿಂತೆ ಅವರ ತಲೆ ತಿನ್ನುತ್ತಿತ್ತು. ಪಕ್ಕನೆ ಹೋಗಿ ನೋಡಿ ಬರಲು ಹತ್ತಿರದ ಊರೇ ಹನ್ನೆರಡು ಮೈಲಿ. ಬಸ್ ಹಿಡಿದು ಹೋಗ್ಬೇಕು. ಕುಶಾವತಿಯಲ್ಲಿ ಎಲ್ಲೋ ಮನೆಯಂತೆ, ಹೋದ್ರೆ ಶಾಸ್ತ್ರಿಗಳೇ ಹೋಗ್ಬೇಕು. ಏನಾದ್ರೂ ತಾಪತ್ರಯ ಆಗಿದ್ರೆ ಬ್ರಾಹ್ಮಣ ಒಂದು ಮಾತು ಹೇಳಿ ಕಳಿಸ್ಬಾರ್ದ? ಲಾಗಾಯ್ತಿನಿಂದ ಈ ಮನೇಲಿ ಏನು ಹೆಚ್ಚು ಕಟ್ಲೆ ಆದ್ರೂ ಅವರದೇ ಅಡಿಗೆ. ಇಂಥ ದಿನ ಬನ್ನಿ ಅಂತ ಒಂದು ಮಾತು ಅಂದರೆ ಸಾಕು, ತಪ್ಪದೆ ಬರ್ತಿದ್ದ ಜನ ಹಾಳು ಧೂಳು ಮಾಡಲ್ಲ, ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತಾರೆ. ಪದೇ ಪದೇ ಅದೆಲ್ಲುಂಟು ಇದೆಲ್ಲುಂಟು ಎಂದು ಮನೆಯವ್ರಿಗೆ ಕರ್ಕರೆ ಇಡ್ಸಲ್ಲ. ಬೇಕಾದ್ದು ತಾವೇ ಹುಡುಕಿ ತಗೊಂತಾರೆ. ತಮ್ಮ ಕೆಲಸ ಆದ್ಮೇಲೆ ಎಲ್ಲೆಲ್ಲದ್ದು ಅಲ್ಲೇ ಬಿಟ್ಟು ಗಂಟು ಮುಟ್ಟೆ ಕಟ್ಕೊಂಡು ಹೊರಟು ಬಿಡಲ್ಲ. ಅಡುಗೆ ಮನೆ ರಂಪ ಎಲ್ಲ ಒಂದು ಹದಕ್ಕೆ ತಂದಿಟ್ಟು ಹೋಗ್ತಾರೆ ಎಂಬೆಲ್ಲ ಕಾರಣಗಳಿಂದ ಅವರನ್ನೇ ಹಚ್ಚಿಕೊಂಡದ್ದು ನೆಚ್ಚಿಕೊಂಡದ್ದು ದೊಡ್ಡ ತಪ್ಪಾಗಿ ಹೋಯ್ತೇನೋ. ಮಾಲೇರ ಗುಲಾಬಿ ಎಂಜಲೆಲೆನ ಗೊಬ್ಬರದ ಗುಂಡಿಗೆ ಎಸೆದು ಹಾಳೆ ಕಡ್ಡಿಯನ್ನ ಎಂಜಲು ಸಾರಿಸಿ ಶುದ್ಧ ಮಾಡಿ, ಅಮ್ಮ ಪಾತ್ರೆ ಗಿತ್ರೆ ಎಂತದುಂಟೋ ಎಲ್ಲ ಒಂದ್ಸತಿ ಹಾಕ್ಬಿಡಿ ಮತ್ತೆ ಎಂದು ಗಡಿಬಿಡಿ ಮಾಡುವವರಿಗೆ ಅಂಬಮ್ಮನ ವಿಚಾರ ಸರಣಿ ಹರಿಯುತ್ತಲೇ ಇತ್ತು. ದೇವರಿದಾನೆ ಎಂದು ಎಲ್ಲಾ ಭಾರ ದೇವರ ಮೇಲೆ ಹಾಕಿ ಅಂಬಮ್ಮ ಮುಸುರೆ ಪಾತ್ರೆ ಒಟ್ಟು ಮಾಡಿ ರತ್ನ ಎಲ್ಲ ತಗೊಂಡೋಗಿ ಹೊರಗಿಡೆ ಎಂದು ಕರೆದ್ರೆ ಅವಳಿಗೆ ಪುರುಸೊತ್ತೆಲ್ಲಿದೆ. ಅರಿಯೋ ಕಲ್ಲು ಕೋಣೆಯಲ್ಲಿ ಅಕ್ಕ ತಮ್ಮ ಆವಾಗಿನಿಂದ ಸೇರ್ಕೊಂಡಿದ್ದಾರೆ. ರಾಧಾ ಗೇಳಿ ಎಂದು ಅಲ್ಲಿಂದಲೇ ಆ ಶರೀರವಾಣಿ ಬಂತು. ಎಂತ ಮಾಡ್ತಿದ್ದೀರಿ ಅಲ್ಲಿ ಎಂದು ಅಂಬಮ್ಮ ಕೊಂಚ ಮುನಿಸಿನಿಂದಲೇ ಕೇಳಿದ್ರು. ಎಂತಿಲ್ಲ ಎಂದಳೇ ಹೊರತು ರತ್ನ ವಿಷಯ ತಿಳಿಸ್ಲಿಲ್ಲ. ಅಲ್ಲಿ ನಡೆಯುತ್ತಿದ್ದ ನಾಟಕ ಎಷ್ಟು. ರಾಜ ಗಿರಿದು ಕಟ್ಟಿಕೊಂಡ ಲುಂಗಿ ಊಟ ಆದ ಕೂಡಲೇ ಹೊಟ್ಟೆ ಕೊರೆಯ ಹತ್ತಿದೆ. ಗಂಟು ಸಡಿಲ ಮಾಡಿಕೊಳ್ಳೋಣ ಎಂದ್ರೆ ಅದು ಏನ್ ಮಾಡಿದ್ರೂ ಮಿಸುಕುತ್ತಿಲ್ಲ. ಹಾಸ್ಯಾಸ್ಪದವಾಗುತ್ತೇನೆಂದು ತಾನೇ ಆದಷ್ಟು ಪ್ರಯತ್ನಪಟ್ಟು ಗಂಟು ಬಿಚ್ಚಲು ನೋಡಿದ ರಾಜ ಸಾಧ್ಯವಾಗಲಿಲ್ಲ. ಅನಿವಾರ್ಯವಾಗಿ ಅಕ್ಕನನ್ನ ಸಹಾಯಕ್ಕೆ ಕರೀಬೇಕಾಯಿತು. ಸಮ ಉಂಡೇನೋ ಇನ್ನೆಂತಾಗುತ್ತೆ ಎಂದು ಛೇಡಿಸುತ್ತಲೇ ರತ್ನ ತಮ್ಮನ ಸಹಾಯಕ್ಕೆ ಬಂದಿದ್ದಳು. ಅವಳ ಕೈಯಿಂದಲೂ ಆ ಬ್ರಹ್ಮಗಂಟು ಬಿಡಿಸಲು ಸಾಧ್ಯವಾಗಿರಲಿಲ್ಲ. ಕೈಯಿಂದ ಪ್ರಯತ್ನಿಸಿದ್ದಾಯ್ತು, ಬಗ್ಗಿ ಕೂತು ಹಲ್ಲಿಂದ ಕಚ್ಚಿ ಎಳೆಯಲು ನೋಡಿದ್ದಾಯ್ತು. ಹ್ಞೂ ಹ್ಞೂ ಕೊನೆಗೆ ಉಳಿದಿದ್ದ ದಾರಿ ಒಂದೇ, ಕತ್ತರಿ ತಂದು ಆ ಭಾಗ ಕತ್ತರಿಸಿ ಲುಂಗಿ ಬಿಚ್ಚುವುದು. ಅಪ್ಪ ಬೈಯಲ್ವೇನೆ ಹೊಸ ವಸ್ತು ಲುಂಗಿ ಎಂದು ಸ್ವಲ್ಪ ಹಿಂಜರಿದ ರಾಜ. ಬೈದ್ರೆ ಬೈಸ್ಕಣಪ್ಪ, ಮತ್ತೆ ಹಿಂಗೆ ಎಷ್ಟೋ ತನಕ ಇರ್ತೀಯಾ ಎಂದು ತಮ್ಮನ ಬಗ್ಗೆ ಕನಿಕರ ತೋರಿದಳು ರತ್ನ. ಯಾರಿಗೂ ಗೊತ್ತಿಲ್ಲದಂತೆ ಹೊಸ ಪಂಚೆಯ ಮೇಲೆ ಕತ್ತರಿ ಪ್ರಯೋಗವಾಯಿತು. ಒಮ್ಮೆ ಲುಂಗಿ ಬಿಚ್ಚಿದ್ದೇ ಜೀವ ಬಂದವನ ಹಾಗೆ ಅಯ್ಯಬ್ಬ ಎಂದು ನಿಟ್ಟುಸಿರು ಬಿಟ್ಟ ರಾಜ. ನಿನ್ ಮುಖಕ್ಕೆ ಚಡ್ಡಿನೇ ಸಾಕು ಎಂದು ಲುಂಗಿ ಮಡಿಸಿ ಕೋಣೆಯ ಕಪಾಟಿನ ಮೂಲೆಯಲ್ಲಿ ಸುಮಾರಿಗೆ ಕಣ್ಣಿಗೆ ಬೀಳದ ಹಾಗೆ ತುರುಕಿಬಿಟ್ಟಳು ರತ್ನ. ಇತ್ತ ಅಂಬಮ್ಮ ಅಡುಗೆ ಮನೆಯಲ್ಲಿ ಕಾಫಿ ಸಮಾರಾಧನೆಗೆ ತಯಾರು ಮಾಡ್ತಿದ್ರು. ಅಮ್ಮ, ಹೇ ಅಮ್ಮ ಎಂದು ಹೊರಗಿನಿಂದಲೇ ಕೂಗುತ್ತಾ ಓಡೋಡಿ ಬಂದಳು ರತ್ನ. ಅಂಬಮ್ಮ ಸಣ್ಣ ಪುಟ್ಟದಕ್ಕೂ ಸಿಟ್ಟಿಗೇಳುವ ಮನಸ್ಥಿತಿಯಲ್ಲಿದ್ರು. ಕುಣಿದುಕೊಂಡು ಬಂದ ರತ್ನನನ್ನ ನೋಡುತ್ತಿದ್ದಂತೆ ಅವರ ಪಿತ್ತ ಕೆರಳಿತು. ವರ್ಷ ಹದಿನೆಂಟಾಯ್ತು, ಇನ್ನ ಸಣ್ಣ ಮಗು ಅಂತ ಮಾಡಿದ್ದೇನೆ, ಸ್ವಲ್ಪ ನಿಧಾನಕ್ಕೆ ಓಡಾಡಕ್ ಬರಲ್ವಾ? ಹೆಣ್ಮಕ್ಳು ನೆಲ ನಡುಕು ಹಾಗೆ ನಡಿಬಾರ್ದು ಅಂತ ಎಷ್ಟು ಸತಿ ಹೇಳಿಲ್ಲ, ರಾಧನ್ನ ನೋಡ್ ಕಲಿ ಎಂದು ಹೆಗರಿ ಬಿದ್ರು. ಅಮ್ಮನ ಬೈಗುಳ ರತ್ನನಿಗೆ ಯಾವ ಲೆಕ್ಕಕ್ಕೂ ಇಲ್ಲ. ಅವಳು ಕಿವಿಯ ಜುಮ್ಕಿಗಳು ಅಲ್ಲಾಡುವಂತೆ ತಲೆ ಆಡಿಸುತ್ತಾ, ಅಮ್ಮ ನಿನ್ ಭಟ್ರು ಬಂದ್ಬಿಟ್ರು ಕಣೆ ಎಂದು ಸಂಭ್ರಮದ ವರದಿ ಒಪ್ಪಿಸಿದಳು. ಹೌದೇನೆ ಬದ್ದಕ್ಕೂ ಎಂದು ಅಂಬಮ್ಮ ತಮ್ಮ ಚಪಲ ಸ್ವಭಾವದ ಮಗಳ ಬಗ್ಗೆ ಕೊಂಚ ಸಂಶಯ ತಳೆದು ಕೇಳಿದ್ರು. ಹೌದು ಕಣೆ ದೇವರಾಣೆಗೂ ಎಂದು ರತ್ನ ಆಣೆಯಿಟ್ಟ ಮೇಲೆ ಅಂಬಮ್ಮನಿಗೆ ಹೊತ್ತ ದೊಡ್ಡದೊಂದು ಹೊರೆ ಕಳಚಿ ಕೆಳಗೆ ಬಿದ್ದಂತಾಗಿ ಸಾಕಪ್ಪ ದೇವ್ರೆ ಸದ್ಯ ಕಾಪಾಡದೆ ಎಂದು ನಿಟ್ಟುಸಿರು ಬಿಟ್ಟರು. ಭಟ್ಟರ ಹಿಂದೆ ಬಾಲದ ಹಾಗೆ ಮತ್ತೆ ಮೂರು ಜನ ಒಳಗೆ ನುಗ್ಗಿದ್ರು. ಎಂತ ಮಾರಾಯರೆ, ಬೆಳಗ್ಗೆ ಬರ್ತೀನಂತ ಹೇಳಿದ ಗಿರಾಕಿ ಈಗ ಬರ್ತಿರೋದಾ, ತಲೆ ಕೆಟ್ಟು ಮೊಸರಾಗೋಯ್ತು ಎಂದು ಅಂಬಮ್ಮ ತಾವು ಪಟ್ಟ ಬವಣೆ ಬಗ್ಗೆ ಹೇಳದೆ ಬಿಡ್ಲಿಲ್ಲ. ಹೊರಗೆ ಶಾಸ್ತ್ರಿಗಳಿಗೆ ವಿವರಣೆ ಕೊಟ್ಟು ಬಂದಿದ್ದ ಭಟ್ಟರು ಇಲ್ಲಿ ಹೆಚ್ಚು ಹೊತ್ತು ವಿವರಿಸಲು ಹೋಗ್ಲಿಲ್ಲ. ಎಂಥದೋ ತಾಪತ್ರಯ ಮನೆಯಿಂದ ಮೇಲೆ ಇರುತ್ತಲ್ಲ ಎಂದಷ್ಟೇ ಹೇಳಿ, ಇನ್ನು ನೀವು ಹೊರಗೆ ನಡೀರಿ, ನಾವೆಲ್ಲ ನೋಡ್ಕೋತೀವಿ ಎಂದು ಅಂಬಮ್ಮನನ್ನ ಅಡುಗೆ ಮನೆಯಿಂದ ಮುಕ್ತಗೊಳಿಸಿದ್ರು.
ಪದ್ದ ಭಟ್ಟರ ಪೂರ್ತಿ ಹೆಸರು ಪದ್ಮನಾಭ ಭಟ್ಟರು. ಅದು ಪದ್ಮನಾಭ ಭಟ್ಟರಾಗಿ ಪದ್ದ ಭಟ್ರು ಎನ್ನುವಷ್ಟು ಸಂಕ್ಷೇಪಕ್ಕೆ ಬಂದು ನಿಂತಿತ್ತು. ರತ್ನ ಅವರ ಚೆನ್ನ ಹಿಂದೆ ಅವರನ್ನ ಪೆದ್ದು ಭಟ್ರು ಅಂತಲೇ ಕರೆಯುತ್ತಿದ್ದಳು. ತಲೆಯ ಹಿಂಭಾಗದಲ್ಲಿ ಸಣ್ಣ ಮುಷ್ಟಿಗಾತ್ರದ ಜುಟ್ಟು, ಬಾಯಲ್ಲಿ ಗಿಡಿದು ತುಂಬಿರ್ತಿದ್ದ ತಾಂಬೂಲ. ಮಾತಿಲ್ಲ ಅಂದ್ರೆ ಇಲ್ಲವೇ ಇಲ್ಲ. ಯಾರಾದರೂ ಕೆದಕಿ ಮಾತಾಡಿಸ್ರಷ್ಟೇ ಮಾತು. ಒಂದು ಬಾರಾಪರ್ದಿ ಪಂಚೆ ಉಟ್ಟು ಹೆಗಲ ಮೇಲೆ ಅಂಥದ್ದೇ ಒಂದು ಜೋತಾಡಿಸಿಕೊಂಡು ಕೈಲಿ ಸಟ್ಟುಗ ಹಿಡಿದ್ರು ಅಂದ್ರೆ ಸಾಕ್ಷಾತ್ ನಳ ಮಹಾರಾಜ. ಸುತ್ತಿನಷ್ಟು ರಾಷ್ಟ್ರವೆಲ್ಲ ಮಸಾಲೆ ವಾಸನೆಗೆ ಗಮಗುಟ್ಟಿ ಹೋಗುತ್ತಿತ್ತು. ಭಟ್ರೆ, ಒಂದು ಗಂಟೆಗೆ ಬಳ್ಳೆ ಹಾಕಿಡ್ಬೇಕು ಅಂದ್ರೆ ಹಾಕೋದೆ ಅಡುಗೆ ರೆಡಿಯಾಗಿ ಕೂತಿರ್ತಿತ್ತು. ಭಟ್ಟರ ಪರಿವಾರ ಬಂದ ಮೇಲೆ ಮನೆಗೆ ನಿಜವಾದ ಊಟದ ಮನೆಯ ಕಳೆ ಬಂತು. ಚಕಚಕ ಎಂದು ಒಬ್ಬೊಬ್ಬರು ಒಂದೊಂದು ಕೆಲಸ ಶುರು ಮಾಡಿಬಿಟ್ರು. ಮೆಟ್ಟುಗತ್ತಿ ಹಿಡಿದುಕೊಂಡು ಒಬ್ಬರು ತರಕಾರಿ ಹೆಚ್ಚಲು ಕೂತ್ರೆ, ಇನ್ನೊಬ್ಬರು ಮಸಾಲೆ ಸಾಮಗ್ರಿ ಹೊಂದಿಸಿಟ್ಟುಕೊಂಡು ಉರಿಯಲು ಕೂತ್ರು. ಮತ್ತೊಬ್ಬರು ಪಾಣಿ ಒಂಜೆ ಸೊಂಟಕ್ಕೆ ಸುತ್ತಿಕೊಂಡು ಬಾವಿ ನೀರು ಸೇದಿ ತುಂಬಲು ಕೊಡ ಎತ್ತಿಕೊಂಡು ಹೊರಟರು. ಪದ್ದ ಭಟ್ರು ದೊಸಪಸ ಜಿಲೇಬಿ ಹಿಟ್ಟು ಕಲಸುವಾಗ ರತ್ನ ತಮ್ಮ ತಂಗಿಯರೊಡನೆ ಒಳಗೆ ಬಂದು ಅವರೆದುರು ಕೂತಳು. ಭಟ್ರೆ, ಅಮ್ಮ ಹೇಳಿದಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಬಿಡಿ ಎಂದು ಯಜಮಾನಿಯಂತೆ ಸೂಚನೆ ಕೊಟ್ಟಳು. ಖಾರನೂ ಅಷ್ಟೇ ಜಾಸ್ತಿ ಮಾಡಬೇಡಿ ಭಟ್ರೆ, ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು ಎಂದು ರಾಜ ತನ್ನದು ಒಂದು ಮಾತು ಹಾಕಿದ. ರಾಧಾ ತಲೆಹರಟೆ ಪೈಕಿಯಲ್ಲ, ಅವಳು ಬರಿದೇ ತಲೆ ಅಲುಗಿಸಿ ಇಬ್ಬರ ಮಾತನ್ನ ಅನುಮೋದಿಸಿದಳಷ್ಟೇ. ಅಲ್ಲ ಭಟ್ರೆ, ನೀವು ಜಿಲೇಬಿ ಮಾಡ್ಬೇಕಾದ್ರೆ ಯಾವತ್ತೂ ಕೆಟ್ಟೋಗಿದ್ದೇ ಇಲ್ವಾ? ಒಂದ್ ವೇಳೆ ಕೆಟ್ಟೋದ್ರೆ ಏನ್ ಮಾಡ್ತೀರಾ ಎಂದು ರತ್ನ ಕುತೂಹಲದಿಂದ ಕೇಳಿದಳು. ಭಟ್ಟರು ಆಗ್ಲೂ ಮಾತಾಡ್ಲಿಲ್ಲ. ಒಮ್ಮೆ ತಲೆ ಎತ್ತಿ ರತ್ನನ ಮುಖ ನೋಡಿದ್ರು. ಆರೋಗ್ಯ ಪುಟಿಯುವ ದುಂಡು ಮುಖದ ಮುದ್ದಾದ ಹುಡುಗಿ ರತ್ನ. ಕೀಟಲೆ ಸ್ವಭಾವದವಳೆಂದು ಮುಖ ಸಾರಿ ಹೇಳುವಂತಿದೆ. ಕಣ್ಣುಗಳನ್ನ ತುಸುವೆ ಕಿರಿದುಗೊಳಿಸಿ ನಗುವಾಗ ಎಡಗೇನೆಯಲ್ಲೊಂದು ಗುಳಿ ಬೀಳುತ್ತದೆ. ಹಿಟ್ಟು ಕಲಸಿ ಮುಗಿಸಿದ ಭಟ್ಟರು ಪಕ್ಕದಲ್ಲಿ ಪುಡಿಗೆ ಉರಿಯುತ್ತಿದ್ದವರ ಬಳಿಯಿಂದ ಚೂರು ಮೆಣಸಿನಕಾಯಿ ಉಪ್ಪು ತೆಗೆದುಕೊಂಡು ಕಲಸಿದ ಹಿಟ್ಟಿಗೆ ನೀವಳಿಸಿ ಒಲೆಗೆ ಹಾಕಿದ್ರು. ಉಪ್ಪು ಚಟಪಟ ಗುಟ್ಟಿತು, ಮೆಣಸಿನಕಾಯಿ ಘಾಟು ಬಿಟ್ಟಿತು. ರತ್ನಳ ಮುಖ ಉಬ್ಬಿತು. ತಾನ ಕೇಳಿದ್ದಕ್ಕೆ ಭಟ್ರು ದೃಷ್ಟಿ ತೆಗೆದು ಹಾಕಿದ್ದಾರೆಂದು ಅವಳ ತರ್ಕ. ಅವಳು ಮೂತಿ ತಿರುಪಿ ಅಲ್ಲಿಂದೆದ್ದು ಹೊರಟಳು. ಅಡುಗೆ ಮನೆ ದಾಟುತ್ತಿದ್ದಂತೆ ಪೆದ್ದ ಭಟ್ಟರಿಗೆ ಮಹಾಜಂಬ ಎಂದು ತೀರ್ಪು ಕೊಟ್ಟಳು. ಆದರೆ ಮತ್ತೆ ಹತ್ತು ನಿಮಿಷಗಳಲ್ಲಿ ಈ ಪ್ರಸಂಗ ಮರೆತೋಗಿತ್ತು. ಮದ್ವೆ ಮಾಡ್ಕೊಂಡ್ರೆ ಪೆದ್ದ ಭಟ್ರಂತವ್ರನ್ನ ಮದ್ವೆ ಮಾಡ್ಕೋಬೇಕಪ್ಪ, ಅಡುಗೆ ಮಾಡೋ ರಗಳೇ ಇಲ್ಲ, ದಿನಾ ರುಚಿ ರುಚಿ ಊಟ ಎಂದು ತಂಗಿಗೆ ಹೇಳಿ ನಗಿಸಿದಳು. ಭಟ್ರು ಸಣ್ಣವರಾಗಿದ್ರೆ ನಿಜಕ್ಕೂ ಮಾಡ್ಕೋತಿದ್ದೆ ಕಣೆ, ನಮ್ಮಪ್ಪನಿಗಿಂತ ದೊಡ್ಡೋರಲ್ಲ, ಏನ್ ಮಾಡೋದು ಎಂದು ಗಾಂಭೀರ್ಯ ನಟಿಸಿದಳು. ಭಟ್ರಿಗೆ ಮಗ ಇದ್ದಾರಾ ಕೇಳು ಎಂದಳು ರಾಧಾ. ಅವರ ಜೊತೆಗೆ ಬಂದಿರೋರಲ್ಲಿ ಅವರ ಮಗನೂ ಇರ್ಬೋದು, ನಾಳೆ ಉಪನಯನದ ಜೊತೆಗೆ ಮದುವೆನೂ ಹೂಡಿ ಹಾರಿಸ್ಬಿಡ್ಬೋದು ಎಂದು ರತ್ನ ಯಾರೋ ಕಚಗುಳಿ ಕೊಟ್ಟಂತೆ ಕಿಲಿಕಿಲಿ ನಕ್ಕಳು. ಅಲ್ಲಿಂದ ಮಾತು ಬೇರೊಂದು ದಿಕ್ಕಿಗೆ ತಿರುಗಿತು. ನಾಳೆ ಕನ್ನಡಿ ಕುಶಲನ ನೀನೇ ಹಿಡ್ಕೊಬೇಕು, ನಾನು ಹಸೆಮಣೆ ಮೇಲೆ ಕೂತ್ರೆ ಬಂದವರನ್ನ ವಿಚಾರಿಸೋರು ಯಾರು ಎನ್ನುವ ರತ್ನನ ಮಾತಿಗೆ ರಾಧಾ ಸುತಾರಾಮ್ ಒಪ್ಲಿಲ್ಲ. ಹಾಗಾದರೆ ನೀನೇ ಬಂದವರನ್ನ ವಿಚಾರಿಸ್ಕೊ ಎಂದರೆ ಅವಳು ಅದಕ್ಕೂ ಸಿದ್ಧಳಿಲ್ಲ.
ಹಂಗಾರೆ ಅಜ್ಜಮ್ಮನ ಥರ ಮಡಿ ಸೀರೆ ಉಟ್ಕೊಂಡು ಅಡುಗೆ ಮನೇಲಿ ಕೂತ್ಕ, ಪೆದ್ದ ಭಟ್ರಿಗೆ ಸಹಾಯ ಮಾಡಿದ ಹಾಗೂ ಆಯಿತು, ಅವರ ಮಗನ್ನ ಬುಟ್ಟಿಗೆ ಹಾಕೊಂಡ ಹಾಗೂ ಆಯಿತು ಎಂದು ಸಲಹೆ ಕೊಟ್ಟಳು ರತ್ನ. ಅದೇ ಒಳ್ಳೆಯದು ಎಂದಳು ರಾಧಾ. ರತ್ನನಿಗೆ ಅಮ್ಮನ ಪೆಟ್ಟಿಗೆಯಿಂದ ಮರುದಿನ ಉಡಬೇಕಾದ ಜರಿ ಸೀರೆ ಆರಿಸಿಕೊಳ್ಳುವ ಕೆಲಸ ಬಾಕಿ ಉಳಿದಿತ್ತು. ಬಾರೆ ಎಂದು ರಾಧನನ್ನ ಎಳೆದುಕೊಂಡು ಅವಳು ಅಮ್ಮನ ಪೆಟ್ಟಿಗೆಗೆ ಲಗ್ಗೆ ಹಾಕಲು ಹೋದಳು. ಏಳೆಂಟು ವರ್ಷಗಳ ಆನಂತರದ ಮಾತು. ಶಾಸ್ತ್ರಿಗಳ ಮನೆಯಲ್ಲಿ ಅಂಥದ್ದೇ ಮತ್ತೊಂದು ಊಟದ ಮನೆ ಎದ್ದಿದೆ. ಅಷ್ಟು ದೊಡ್ಡ ಪ್ರಮಾಣದ್ದಲ್ಲ, ಸಣ್ಣ ಸಮಾರಂಭ, ಸಣ್ಣ ಸಮಾರಾಧನೆ. ಸುಮಾರು ನೂರು ಮಂದಿಯ ಊಟ. ಅಡುಗೆಗೆ ಅದೇ ಪದ್ದ ಭಟ್ಟರು, ತೈನಾತಿಗೆ ಒಬ್ಬರು, ಅದೇ ಜಿಲೇಬಿಯ ಭಕ್ಷ್ಯ, ಮೆಟ್ಟಿಲ ಕೆಳಗೆ ಅದೇ ರಂಗೋಲಿಯ ಪದ್ಮ. ಹುಡುಗಿಯರಿಬ್ಬರ ಡಿಗ್ರಿ ಮುಗ್ದಿದೆ. ಇಬ್ಬರು ಬಿ ಎ ತೀರ್ಥಹಳ್ಳಿಗೆ ದಿನ ಬಸ್ಸಲ್ಲಿ ಓಡಾಡಿ ಕಾಲೇಜಿನ ಓದು ಮುಗಿಸ್ಕೊಂಡಿದ್ದಾರೆ. ಇಬ್ಬರೂ ಅಮ್ಮನ ಕೈ ಕೆಳಗೆ ಅಡುಗೆ ಪಡಗೆಯಲ್ಲಿ ಇತರ ಕೆಲಸಗಳಲ್ಲಿ ನುರಿತಿದ್ದಾರೆ. ರಾಧಾ ಈಗ ಮೊದಲಿನಷ್ಟು ನಾಚುಗುಳಿಯಾಗಿ ಉಳಿದಿಲ್ಲ. ಕಾಲೇಜಿನ ಓದು ಹುಡುಗಿಯ ಮೈಚಳಿಯನ್ನ ಕೊಂಚ ಮಟ್ಟಿಗೆ ಕಡಿಮೆ ಮಾಡಿದೆ. ನಾಗರಾಜ ಶಿವಮೊಗ್ಗದಲ್ಲಿ ಇಂಜಿನಿಯರಿಂಗ್ ಓದ್ತಿದ್ದಾನೆ. ಹಾಸ್ಟೆಲ್ ವಾಸ. ಮನೆಗೊಬ್ಬನೇ ಮಗನಾದ್ರೂ ಈ ಸಮಾರಂಭಕ್ಕೆ ಅವನು ಬಂದಿಲ್ಲ. ಶಾಸ್ತ್ರಿಗಳು ಒತ್ತಾಯ ಮಾಡಿ ಅವನಿಗೆ ಕಾಗದ ಬರೆದಿದ್ದಿಲ್ಲ. ಈ ಸಲ ಪದ್ದ ಭಟ್ರು ಮನೆಯವರನ್ನ ಕಾಯಿಸ್ಲಿಲ್ಲ. ಹೇಳಿದ ಸಮಯಕ್ಕೆ ಸರಿಯಾಗಿ ಹಾಜರಾದ್ರು. ಒಲೆಯ ಮುಂದೆಯೇ ಬೆಂದ ಅವರ ಜೀವ ಕಳೆದ ಎಂಟು ವರ್ಷಗಳಲ್ಲಿ ಮತ್ತಷ್ಟು ಹಣ್ಣಾಗಿತ್ತು. ತಲೆಗೂದಲು ಸಂಪೂರ್ಣ ನೆರೆತಿತ್ತು. ಬೆನ್ನು ಇನ್ನೊಂದಿಷ್ಟು ಬಾಗಿತ್ತು. ಬಂದವರು ಸೀದಾ ಜೊತೆಗಾರನೊಂದಿಗೆ ಕೈಕಾಲು ತೊಳೆದು ಪಾಣಿ ಪಂಚೆ ಸೊಂಟಕ್ಕೆ ಬಿಗಿದು ಅಡುಗೆ ಮನೆ ಹೊಕ್ರು. ಪಕ್ಕದ ಉಗ್ರಾಣದ ಕೋಣೆಯಲ್ಲಿ ಹಣಕಿ ತರಕಾರಿ ರಾಶಿ ನೋಡಿ ಎಂಥ ಹುಳಿ ಎಂಥ ಪಲ್ಯ ಹೇಳ್ಬಿಡಿ ಎಂದು ಅಲ್ಲೇ ಕಾಫಿ ಸೋಸುತ್ತಿದ್ದ ಅಂಬಮ್ಮನೊಡನೆ ಕೇಳಿದ್ರು. ಎಂಥದ್ದೋ ಒಂದು ಮಾಡ್ಬಿಡಿ ಭಟ್ರೆ, ನಿಮ್ಗೆ ಹೇಳೋದೆಂಥದ್ದು, ಒಟ್ನಲ್ಲಿ ಎಲ್ಲ ಓಯ್ನಾಗಿದ್ದರೆ ಸರಿ ಎಂದು ಅಂಬಮ್ಮ ನಿರುತ್ಸಾಹದ ದನಿಯಲ್ಲಿ ಹೇಳಿ ಕಾಫಿ ಲೋಟ ಎದುರಿಗಿಟ್ಟಾಗ ಭಟ್ಟರಿಗೆ ಕೊಂಚ ಅಚ್ಚರಿಯಾಯಿತು. ನಾಳೆ ಮದ್ವೆ ನಿಶ್ಚಿತಾರ್ಥ ಎಂದು ಶಾಸ್ತ್ರಿಗಳು ಕರೆದಿದ್ರು. ಮನೆ ಹೇಗೆ ಗಿಲಿಗಿಲಿ ಅಂತಿರ್ಬೇಕಿತ್ತು, ಇಲ್ಲಿ ನೋಡಿದ್ರೆ ಎಲ್ಲ ಒಣ ಒಣ ಬಣ ಬಣ. ಯಾರ ವಿಷಯದಲ್ಲೂ ಹೆಚ್ಚು ಆಸಕ್ತಿ ತೋರಿಸಲು ಹೋಗದ ಭಟ್ಟರು ತಮ್ಮ ಸ್ವಭಾವದಂತೆ ಮುಂದೆ ಮಾತಾಡಲು ಹೋಗದೆ ತಮ್ಮ ಕೆಲಸದ ಕಡೆ ಗಮನ ಕೊಟ್ರು. ರತ್ನ ಪೆಟ್ಟಿಗೆಯಿಂದ ಪಾಚಿ ಬಣ್ಣದ ರೇಷ್ಮೆ ಸೀರೆ ತೆಗೆದು ಹೊರಗಿಟ್ಟಳು. ಇದು ನಿಂಗೆ ಚೆನ್ನಾಗಿ ಒಪ್ಪುತ್ತೆ, ಇದನ್ನೇ ಉಟ್ಕ ಎಂದಳು. ಕೈಗೆ ಬಳೆ ಏರಿಸ್ತಿದ್ದ ರಾಧಾ ಸೀರೆಯ ಕಡೆ ಕಣ್ಣೆತ್ತಿ ನೋಡದೆ ಯಾವುದೋ ಒಂದು ಎಂದು ಅಸಡ್ಡೆಯ ದನಿಯಲ್ಲಿ ಹೇಳಿದಳು. ರತ್ನಾಳಿಗೆ ಸಿಟ್ಟೇರಿತು. ಯಾಕೆ ಹೀಗೆ ಎಲ್ರೂ ಗೂಬೆ ತರ ಮುಖ ಮಾಡ್ಕೊಂಡಿದ್ದೀರಿ? ನಗ್ ನಗ್ತಾ ಇರೋಕ್ ಬರಲ್ವಾ? ನಾಳೆನೂ ನೀವು ಹಿಂಗೆ ಇದ್ರೆ ಬಂದರು ಏನು ಅನ್ಕೋತಾರೆ, ತತ್ತೆರಿ ಎಂದು ಸಿಡುಕಿದಳು. ನಗೋದಂತೆ ನಗೋದು, ನಾವಿನ್ನು ಮನುಷ್ಯರಲ್ಲ ಅಂತ ಮಾಡಿದೇನೆ, ಎಲ್ರೂ ನಿನ್ನಾಗೆ ಇರ್ತಾರಾ ಎನ್ನುವಾಗ ರಾಧಾನಿಗೆ ಗಂಟಲು ಉಬ್ಬಿ ಬಂತು. ಪಕ್ಕದಲ್ಲಿ ಕೂತಿದ್ದ ಅಕ್ಕನ ತೊಡೆಯ ಮೇಲೆ ತಲೆ ಇಟ್ಟು ಅವಳು ಕಣ್ಣೀರ್ಗರಿಯ ತೊಡಗಿದ್ದಳು. ಯಾಕೋ ಒಳಬಂದ ಶಾಸ್ತ್ರಿಗಳು ಈ ದೃಶ್ಯ ಕಂಡು ಸದ್ದಿಲ್ಲದೆ ಅಲ್ಲಿಂದ ಸರಿದು ಹೋದ್ರು. ನಿಟ್ಟುಸಿರೊಂದು ಅವರ ಎದೆ ಸೀಳಿ ಹೊರಬಂತು. ಹುಡುಗಿಯರಿಬ್ಬರ ಓದು ಮುಗಿಯುತ್ತಿದ್ದಂತೆ ಶಾಸ್ತ್ರಿಗಳು ಗಂಡು ಹುಡುಕುವ ಸನ್ನಾಹ ನಡೆಸಿದ್ರು. ಇಬ್ಬರಿಗೂ ಬರಿಯ ಒಂದು ವರ್ಷದ ಅಂತರ. ಸರಿಯಾದ ಕಡೆ ಸಿಕ್ಕಿದ್ದಲ್ಲಿ ಇಬ್ಬರಿಗೂ ಒಟ್ಟಿಗೆ ಮದುವೆ ಮಾಡಿ ಬಿಡಬೇಕೆಂದು ಶಾಸ್ತ್ರಿಗಳ ಬಯಕೆ, ಅಂಬಮ್ಮನ ಆಸೆ. ಈ ಹಳ್ಳಿ ಮೂಲೆಯಲ್ಲಿ ಕೂತು ಅವ್ರೇನ್ ಮಾಡಿಯಾರು? ನೆಂಟರಿಷ್ಟರಿಗೆಲ್ಲ ಕಾಗದ ಬರೆದು ಜಾತಕದ ಪ್ರತಿಗಳನ್ನ ಕಳಿಸಿ ಯೋಗ್ಯರನ್ನ ಹುಡುಕಿ ಕೊಡಬೇಕೆಂದು ಕಳಕಳಿಯ ವಿನಂತಿ ಮಾಡಿಕೊಂಡಿದ್ರು. ಅವರ ವಿನಂತಿಗೆ ಸೂಕ್ತ ಪ್ರತಿಕ್ರಿಯೆಯು ಬಂದಿತ್ತು. ಆದರೆ ಶಾಸ್ತ್ರಿಗಳು ನಿರೀಕ್ಷಿಸಿದಂತಹ ಪ್ರತಿಕ್ರಿಯೆ ತಂಗಿಯದು ಸೌಮ್ಯ ಜಾತಕ, ಸಾಧಾರಣವಾಗಿ ಎಲ್ಲಿ ಕೊಟ್ಟರೂ ಅವಳ ಜಾತಕ ಹೊಂದಿಕೆ ಆಗ್ಬಿಡ್ತಿತ್ತು. ಆದರೆ ರತ್ನನ ಕತೆ ಬೇರೆ. ಆಶ್ಲೇಷ ನಕ್ಷತ್ರದವಳು, ಅತ್ತೆಲ್ಲದ ಮನೆ ಆಗ್ಬೇಕು, ಕುಜದೋಷ ಬೇರೆ ಇದೆ. ಹಾಗೆ ನೋಡಿದ್ರೆ ರಾಧಾನ ಮದುವೆ ನಾಲ್ಕು ವರ್ಷಗಳ ಹಿಂದೆಯೇ ಆಗ್ಬಿಡ್ತಿತ್ತು. ರತ್ನನಿಗೂ ತಂಗಿಗೂ ಒಟ್ಟಿಗೆ ಮದುವೆ ಎಂದು ಶಾಸ್ತ್ರಿಗಳು ಪಟ್ಟು ಹಿಡಿದ್ರು. ಅಥವಾ ಅಕ್ಕನಿಗೆ ಮೊದಲು ಮಾಡಿದ್ರೂ ಸರಿ, ತಂಗಿಗಂತೂ ಮೊದಲು ಮದುವೆ ಮಾಡುವುದಿಲ್ಲ ಎಂದು ಅವರ ನಿರ್ಧಾರ. ಇದೇ ಅಭಿಪ್ರಾಯ ಸೂಚಿಸಿ ಸಂಬಂಧ ಹೊಂದಿಸಿಕೊಡಲು ಮುಂದಾದವರಿಗೆ ಕಾಗದ ಬರೆದದ್ದಾಯ್ತು. ರತ್ನನ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕೆಂದು ಬೇಡಿಕೊಂಡದ್ದಾಯ್ತು. ಇತ್ತ ಶಾಸ್ತ್ರಿಗಳು ಸುಮ್ಮನಿರಲಿಲ್ಲ. ಕಂಡ ಕೇಳಿದ ಆಗಬಹುದೆನಿಸಿದ ಕಡೆಗಳಲ್ಲೆಲ್ಲ ವರನ ಬೇಟೆ ಶುರು ಹಚ್ಚಿದ್ರು. ನೋಡು ನೋಡುತ್ತಾ ವರ್ಷಗಳು ಕಳೆದು ಹೋದವು. ರತ್ನನಿಗೆ ಇಪ್ಪತ್ತಾರು ತುಂಬಿದ್ರೂ ಯಾರ ಪ್ರಯತ್ನವೂ ಫಲ ಕೊಡಲಿಲ್ಲ. ಅವಳಿಗೆ ಕಂಕಣ ಬಲ ಕೂಡಿ ಬರಲಿಲ್ಲ. ಶಾಸ್ತ್ರಿಗಳು ಒಳಗೊಳಗೆ ನೊಂದು ಬೆಂದರು. ಕನ್ಯಾದಾನ ಮಾಡುವ ಪುಣ್ಯ ನನ್ನ ಹಣೆಯಲ್ಲಿ ಬರ್ದಿದ್ಯೋ ಇಲ್ವೋ, ನಾಳೆ ಎಲ್ಲ ಭಾರ ಅರಿಯದ ಹುಡುಗನ ಮೇಲೆ ಹಾಕಿ ಹೋಗ್ಬಾರ್ದಲ್ಲ ಎನ್ನುವ ಚಿಂತೆ ಅವರನ್ನ ಜೀವಂತ ದಹಿಸ್ತಿತ್ತು. ಅಂಬಮ್ಮನೂ ಕೊರಗ್ತಿದ್ರು. ಆದರೆ ಇಬ್ಬರಲ್ಲಿದ್ದ ವ್ಯತ್ಯಾಸ ಇಷ್ಟೇ. ಶಾಸ್ತ್ರಿಗಳು ಒಳಗೆ ತಮ್ಮ ನೋವು ನುಂಗಿಕೊಂಡ್ರೆ ಅಂಬಮ್ಮ ಅದನ್ನ ಹಾಡಿ ತೋರಿಸ್ತಿದ್ರು. ನಮ್ಮ ಹಣೆ ಬರಹ ಹೀಗಾಗುತ್ತೆ ಅಂತ ಯಾರು ಅಂದ್ಕೊಂಡಿದ್ರು? ನಮ್ಮ ಹೆಣ್ಮಕ್ಳ ಸಮ ಇಲ್ಲ, ಕೈ ತೊಳೆದು ಮುಟ್ಟು ಹಂಗಿದ್ದಾರೆ ಅಂತ ಜಂಬ ಮಾಡ್ತಿದ್ದೆ. ಅದೃಷ್ಟನೇ ಕೊಟ್ಟೆ ಅಂದಮೇಲೆ ಹೆಂಗಿದ್ರೆ ಏನ್ ಬಂತು? ಹೀಗಿರುವಾಗ ನಗರದ ಮಾವನಿಂದ ಒಂದು ಕಾಗದ ಬಂತು. ಹಿಂದೆ ರಾಧಾನ ಜಾತಕ ಕೊಟ್ಟು ಅದು ಒಂದೇ ಬರುತ್ತದೆಂದು ಬಂದವರು ಈಗ ಮತ್ತೆ ಕೇಳ್ತಿದ್ದಾರಂತೆ. ಅವರಿಗೆ ಈ ನಾಲ್ಕು ವರ್ಷಗಳಲ್ಲಿ ಒಪ್ಪಿಗೆಯಾಗುವಂಥದ್ದು ಯಾವುದೂ ಸಿಕ್ಕಿಲ್ವಂತೆ. ಭರ್ಜರಿ ಕುಳ, ಎಂಟೆಕರೆ ಅಡಿಕೆ ತೋಟ, ಒಬ್ನೇ ಮಗ, ಹೆಣ್ಣು ಮಕ್ಕಳಿಗೆಲ್ಲ ಮದುವೆ ಆಗಿದೆ, ಹುಡುಗನೂ ನಾನು ನೋಡಿ ಗೊತ್ತಿದ್ದವನು, ಇನ್ನು ನಿಮ್ಮಿಷ್ಟ ಎಂದು ಬರೆದಿದ್ದ ಮಾವ. ಯಾರ್ಯಾರ ಅನ್ನದ ಋಣ ನೀರಿನ ಋಣ ಎಲ್ಲೆಲ್ಲಿರ್ತದೆಯೋ ಯಾರಿಗೊತ್ತು, ಸಂದರ್ಭ ಕೂಡಿ ಬಂದಾಗ ನೀವು ಒಂದೊಂದೇ ಹೊರೆ ಕಳಚಿಕೊಳ್ಳೋದು ಒಳ್ಳೇದು ಎಂದು ತನ್ನ ಅಭಿಪ್ರಾಯ ಸೂಚಿಸಿದ್ದ. ಈ ಸಲ ರತ್ನ ಬಾಯಿಗೆ ಕಡುಬು ಹಾಕಿಕೊಂಡವಳಂತೆ ಸುಮ್ಮನೆ ಉಳಿಲಿಲ್ಲ. ಹುಡದ ಪಟ್ಟು ಹಿಡಿದಳು. ಕರ್ಕೊಂಡ್ ಬರೋದಕ್ಕೆ ಬರ್ದ್ಬಿಡು ಅಪ್ಪ, ಅವಳ ಮದುವೆ ಆದ್ರೆ ನಿನ್ನ ಅರ್ಧ ಭಾರ ಕಡಿಮೆ ಆಗಲ್ವಾ? ನನಗಾಗ್ಲಿ ಅಂತ ಕೂತ್ರೆ ಅವಳಿಗೂ ವಯಸ್ಸಾಗ್ತಾನೆ ಬರುತ್ತೆ. ನನ್ನ ದುರಾದೃಷ್ಟಕ್ಕೆ ಅವಳಿಗೆ ಯಾಕೆ ಶಿಕ್ಷೆ ಕೊಡ್ಬೇಕು? ನೀವು ಹೂ ಅನ್ನೋವರೆಗೂ ನಾನು ಊಟ ಮಾಡಲ್ಲ. ಇನ್ನು ಹಠ ಮಾಡಿದ್ರಿ ಅಂದ್ರೆ ನೋಡಿ, ಮತ್ತೆ ಬಾವಿ ಹಗ್ಗ ಇವಕ್ಕೆಲ್ಲ ದುಡ್ಡು ಕೊಡ್ಬೇಕಾ? ಮನೇಲೇ ಉಂಟು. ಕೊನೆಗೂ ರತ್ನ ಅಪ್ಪ ಅಮ್ಮನನ್ನ ಸೋಲಿಸ್ಬಿಟ್ಟಳು. ಹುಡುಗ ಬಂದು ಹುಡುಗಿಯನ್ನ ನೋಡಿ ಹೋದ. ಮತ್ತೆ ಒಂದೇ ವಾರದಲ್ಲಿ ಒಪ್ಪಿಗೆಯ ಪತ್ರ ಬಂತು. ನಿಶ್ಚಿತಾರ್ಥಕ್ಕೆ ದಿನ ಗೊತ್ತು ಮಾಡಿದ ಶಾಸ್ತ್ರಿಗಳು ಹಿಗ್ಬೇಕು ಕೊರಗಬೇಕು ಗೊತ್ತಾಗದ ವಿಚಿತ್ರ ಮನೋಸ್ಥಿತಿಯಲ್ಲಿದ್ರು. ಇದು ಹೀಗೆ ಆಗ್ಬೇಕು ಅಂತ ಇದ್ರೆ ಅದನ್ನ ತಪ್ಪಿಸೋಕೆ ನಾನೆಷ್ಟರವನು ಎನ್ನುವ ಸಮಾಧಾನ ಒಮ್ಮೆ ಮನಸ್ಸಿನಲ್ಲಿ ಮೂಡಿದ್ರೆ ಮತ್ತೊಮ್ಮೆ ಆ ಮಗು ಎಳಿತು ಅಂತ ನನ್ನ ಬುದ್ಧಿ ಮಣ್ಣು ತಿಂತಿತ್ತ, ಒಳಗೆ ಎಷ್ಟು ಸಂಕಟ ಪಡುತ್ತೋ ಯಾರಿಗೊತ್ತು ಎಂದು ಜೀವ ವಿಲಿ ವಿಲಿ ಒದ್ದಾಡ್ತಿತ್ತು. ಆದರೆ ಹಿಂದೆ ಬರಲಾಗದಷ್ಟು ಮುಂದೆ ಹೋಗಾಗಿತ್ತು. ಏನಾಗ್ಬೇಕೋ ಅದು ನಡೆದೋಗ್ಲಿ ಎನ್ನುವ ನಿರ್ಲಿಪ್ತ ಸ್ಥಿತಿಗೆ ಶರಣು ಹೋಗುವ ಮನೋಧರ್ಮಕ್ಕೆ ದಂಪತಿ ತಲುಪಿದ್ರು. ಬೆಳಗಿನಿಂದ ಸೀಯುತ್ತಿದ್ದ ತಲೆಗೆ ಬಿಸಿ ಕಾಫಿ ಮದ್ದೆಂದು ಶಾಸ್ತ್ರಿಗಳು ಒಂದೊಟ್ಟ ಕಾಫಿ ಕುಡಿದು ಹೋಗಲು ಅಡುಗೆ ಮನೆಗೆ ಬಂದ್ರು. ಅಲ್ಲಿ ಜಿಲೇಬಿ ಇಟ್ಟು ಕದಡುತ್ತಿದ್ದ ಭಟ್ಟರ ಎದುರು ಕುಳಿತಿದ್ದ ರತ್ನನನ್ನ ನೋಡಿ, ಮಗು ಒಂದ್ ಲೋಟ ಕಾಫಿ ಕೊಡೆ, ಹಾಳು ತಲೆನೋವು ಪ್ರಾಣ ಹೆಣ್ತಿದೆ ಎನ್ನುತ್ತಾ ತಾವೂ ಅಲ್ಲೇ ಗೋಡೆಗೊರಗಿ ಕೂತ್ರು. ಹೆಚ್ಚು ಮಾತಾಡದ ಅಡುಗೆ ಭಟ್ಟರಿಗೆ ಅದೇನು ಉಮೇದು ಬಂತು. ಮದುಮಗಳ ಹತ್ರ ಕೆಲಸ ಹೇಳೋದ ಎನ್ನುತ್ತಾ ಮಖ ಎತ್ತಿ ರತ್ನನತ್ತ ನೋಡಿದ್ರು. ರತ್ನನ ಮುಖ ಬಣ್ಣಗಿಟ್ಟಿತು. ಅದನ್ನ ತೋರಗೊಡದಳಂತೆ ತಟ್ಟನೆ ಅಲ್ಲಿಂದೆದ್ದು ಕಾಫಿ ತರಲು ಹೋದಳು. ಶಾಸ್ತ್ರಿಗಳಿಗೆ ಒಡಲ ಸಂಕಟ ತೋಡಿಕೊಳ್ಳಲು ಮೂರನೇಯವರೊಬ್ರು ಬೇಕಾಗಿತ್ತೇನೋ. ಹಿಂಗಿಂಗ್ಲೇ ಮಾರೇರೆ ಎಂದು ಪೂರಾ ಕತೆ ಭಟ್ಟರೆದುರು ಬಿಚ್ಚಿಟ್ಟಿದ್ದರು. ಪದ್ದ ಭಟ್ಟರು ಕೇಳುತ್ತಾ ಕೇಳುತ್ತಾ ದುಸ ಪಸ ಜಿಲೇಬಿ ಇಟ್ಟು ಕದಡುತ್ತಲೇ ಇದ್ರು. ಕಾಫಿ ಕುಡಿದು ಲೋಟ ಕೆಳಗಿಟ್ಟ ಶಾಸ್ತ್ರಿಗಳು ರಾಮ ಕೃಷ್ಣ ಎನ್ನುತ್ತಾ ಕೂತಲಿಂದ ಹೇಳ್ಬೇಕು ಒಂದ್ ಮಾತು ಅಂದರು ಪದ್ದ ಭಟ್ರು. ಏನು ಎನ್ನುತ್ತಾ ಶಾಸ್ತ್ರಿಗಳು ಕಿವಿ ತೆರೆದು ಕೂತ್ರು. ನನ್ ಮಗ ಒಬ್ಬ ಇದ್ದಾನೆ. ಮಾತು ಅಲ್ಲಿಗೆ ತುಂಡಾಯಿತು. ಭಟ್ಟರು ಹಿಟ್ಟು ಕಲಸಿದ ಕೈ ತೊಳೆದು ಬರಲು ಕೂತಲಿಂದ ಎದ್ದು ಹೋದ್ರು. ಅಲ್ಲೇ ಗೋಡೆಗೊರಗಿ ನಿಂತಿದ್ದ ರತ್ನನ ಮುಖದಲ್ಲಿ ವಿಷಣ್ಣ ನಗು. ಪದ್ದ ಭಟ್ಟರಂತವರಿಗೂ ತಮ್ಮ ಮನೆ ಹೆಣ್ಣು ಕೇಳುವ ಸಲಿಗೆ ಬಂತು. ಇಷ್ಟೆಲ್ಲ ಸಸಾರಾಗಿದ್ದು ಅಪ್ಪ ಹೇಳಿದ ಕಥೆಯಿಂದ. ಹಿದ್ದು ಬಿದ್ದೋರ ಕೈಲೆಲ್ಲ ಯಾಕೆ ನಮ್ಮ ಕಷ್ಟ ಹೇಳ್ಕೋಬೇಕು? ಒಂದು ಕ್ಷಣ ಅವಳಿಗೆ ಅಪ್ಪನ ಮೇಲೆ ಸಿಟ್ಟು ಬಂತು. ಮರುಕ್ಷಣವೇ ಯಾರ ಬಳಿಯಾದ್ರೂ ಹೇಳ್ಕೊಂಡ್ರೆ ಹೊಟ್ಟೆ ಸಂಕಟ ಕಡಿಮೆ ಆಗುತ್ತೆ, ಏನಾದ್ರೂ ಮಾಡ್ಲಿ ಎನ್ನುವ ಮುರುಕದಿಂದ ಅವಳು ಮೆತ್ತಗಾದಳು. ಪದ್ದ ಭಟ್ಟವನಂತವನೊಬ್ಬನ ಕೈ ಹಿಡಿದು ಅವನು ಮನೆ ಬಿಟ್ಟು ಹೊರಡುವಾಗ ಅವನ ಕೈ ಚೀಲಕ್ಕೆ ಜಾಲರಿ ಸೌಟು ಪಾಣಿ ಪಂಚೆ ಹಾಕಿ ಕಳಿಸಿಕೊಡುವಂತಹ ಒಂದು ಭವಿಷ್ಯ ಅವಳ ಕಣ್ಣೆದುರು ಕಟ್ಟಿತು. ದೇವತೆಗಳು ಕೆಲವೊಮ್ಮೆ ಅಸ್ತು ಅಸ್ತು ಎನ್ನುತ್ತಿರ್ತಾರಂತೆ. ಹಿಂದೊಮ್ಮೆ ತಾನು ಅಡುಗೆ ಭಟ್ಟರನ್ನ ಮದುವೆಯಾಗುವ ಮಾತಾಡಿದಾಗ ವಾಸ್ತು ದೇವತೆ ಅಸ್ತು ಅಂದಿರ್ಬೇಕು. ಕೈ ತೊಳೆದು ಬಂದ ಭಟ್ಟರು ಶಾಸ್ತ್ರಿಗಳೆದುರು ಗೋಡೆಗೊರಗಿ ಕುಕ್ಕರುಗಾಲಲ್ಲಿ ಕೂತ್ರು. ಅದೆಂಥದ್ದೋ ಎಂ ಟೆಕ್ ಅಂತಾರಲ್ಲಪ್ಪ, ನಂಗೆ ಸಾಮ ಹೇಳಕ್ಕಾರು ಬರುತ್ತಾ, ಅದನ್ ಮಾಡ್ಕೊಂಡಿದ್ದಾನೆ. ಬೆಂಗಳೂರಿನಲ್ಲಿ ಲೆಕ್ಚರ್ ಕೆಲಸ, ಈ ದೇಶ ಬಿಟ್ಟು ಇನ್ನೆಲ್ಲಿಗೋ ಹೋಗಿ ಬರ್ಬೇಕಂತೆ ಕುಣಿತಿದ್ದ. ನೀ ಎತ್ತಗಾರ ಹೋಗು, ಮೊದ್ಲು ಮದ್ವೆ ಮಾಡ್ಕೊಂಡು ಹೋಗು ಅಂದೆ. ಹೆಣ್ಣು ನೀನೇ ನೋಡು ಅಂದಿದ್ದಾನೆ. ಹಂಗೆ ಹೆಣ್ಣುಗಳು ಬೇಕಾದಷ್ಟು ಬರ್ತಿವೆ. ಬರ್ತಿ ಓದ್ಕೊಂಡಿರೋ ಹುಡುಗ ಎಂತೆಂಥದ ಕುತ್ತಿಗೆಗೆ ಕಟ್ಟಿ ನಾಳೆ ಅಪ್ಪ ಹಿಂಗ್ ಮಾಡ್ದ ಅಂತ ಕೆಟ್ಟ ಹೆಸರು ಬರ್ಬಾರ್ದಲ್ವಾ? ಬಹುಶಃ ಪದ್ದ ಭಟ್ಟರ ಜೀವನದಲ್ಲಿ ಇಷ್ಟುದ್ದದ ಮಾತಾಡಿದ್ದು ಇದೇ ಮೊದಲಿರ್ಬೇಕು. ಮಾತಿನ ಕೊನೆಯಲ್ಲಿ ಅವರು ತಲೆ ಎತ್ತಿ ಈ ದಿನದಲ್ಲಿ ಎರಡನೆಯ ಬಾರಿಗೆ ರತ್ನಾಳನ್ನ ನೋಡಿದ್ರು. ಅವಳ ಮುಖ ಅರಳಿದ ಕೆಂದಾವರಿಯಾಗಿತ್ತು. ಅವಳಾಗಲೇ ಪದ್ದ ಭಟ್ಟರ ವಯಸ್ಸಿನಲ್ಲಿ ಮೂವತ್ತು ಕಳೆದು ತಲೆಯ ಜುಟ್ಟು ಕತ್ತರಿಸಿ ಪ್ಯಾಂಟು ಶರ್ಟು ತೊಡಿಸಿ ಬೇಷೆಂದು ಮನಸ್ಸಲ್ಲಿ ಶಹಬಾಷ್ಗಿರಿ ಕೊಟ್ಟಾಗಿತ್ತು. ಆದರೆ ಅವಳ ಸಂಶಯಕ್ಕೆ ಶಾಸ್ತ್ರಿಗಳು ದನಿ ಕೊಟ್ಟರು. ಹೌದು ಮಾರೇರೆ, ಮತ್ತೆಲ್ಲ ಸಮ, ಜಾತಕ ಆಗ್ಬೇಕಲ್ಲ, ಅದೇ ತಾಪತ್ರಯ ಆಗಿದೆಯಲ್ವಾ? ಅರಳಿದ ಕೆಂದಾವರಿ ಮುದುಡಿಕೊಂಡಿತು. ಜಾಸ್ತಿ ಮಾತಾಡಿದ್ದಕ್ಕೆ ಸುಧಾರಿಸಿಕೊಳ್ಳೋರಂತೆ ಹರೆಗಳಿಗೆ ಸುಮ್ಮನಿದ್ದ ಭಟ್ಟರು ಹೇಳಿದ್ರು, ಈ ಜಾತಕದ ಮುಂಡ ಮುಚ್ಚು, ಹಿಂಗಿದ್ದಕ್ಕೆ ಜೋತ್ ಬಿದ್ದೆ ನಮ್ಮ ಬ್ರಾಹ್ಮಣರು ಕೆಟ್ಟಿದ್ದು. ಎಲ್ಲ ಜಾತಿಯರು ಜಾತಕ ನೋಡಿಯೇ ಮದ್ವೆ ಮಾಡ್ಕೋತಾರ, ಅವೇನು ಸಂಸಾರ ಮಾಡ್ಕೊಂಡಿರಲ್ವಾ? ಇಲ್ಲ ಜಾತಕ ನೋಡಿ ಮದ್ವೆ ಆದವರೆಲ್ಲ ಸುಖವಾಗಿದ್ಬಿಡ್ತಾರ? ಅಲ್ಲ ಶಾಸ್ತ್ರಿಗಳೇ, ಮಾತಿಗೆ ಅಂತೀನಿ, ಎಲ್ರು ನಿಮ್ಮಂಗೆ ಅಪ್ಪನ್ ತೊರೆ ಆಗಿದ್ದಾರೆ ಅಂತ ಅನ್ಕೊಂಡಿದ್ದೀರಾ? ಜಾತಕನೇ ಬದಲಾಯಿಸೋರು ಎಷ್ಟು ಜನ ಇಲ್ಲ. ಆಗ ಈ ಗಂಡಿನ ಕಡೆಯವರು ಏನ್ ಮಾಡ್ತಾರಂತೆ? ನನಗೆ ಅದೆಲ್ಲ ಬೇಡ, ಹುಡುಗಿ ಒಳ್ಳೆ ಗುಣದ್ದು ಅಂತಾದರೆ ಸಾಕು. ನಾನು ಹೇಳಿದ್ದಕ್ಕೆ ನನ್ನ ಮಗ ಇಲ್ಲ ಅನ್ನಲ್ಲ. ಶ್ರೀರಾಮಚಂದ್ರ ಹೆಸರೂ ಅದೇ. ಪದ್ದ ಭಟ್ಟರು ತಾಂಬೂಲ ಮೆದ್ದು ಕರೆಗಟ್ಟಿದ ಹಲ್ಲು ಸಾಲುಗಳು ಕಾಣುವಂತೆ ಬಾಯ್ಬಿಟ್ಟು ನಕ್ಕರು. ಅನಾಯಾಸವಾಗಿ ಮನಕ್ಕೊಪ್ಪಿದ ಸೊಸೆ ಸಿಕ್ಕಿದ ಸಂಭ್ರಮ ನಿಜಕ್ಕೂ ಅವರ ನಾಲಿಗೆಯ ಲಗಾಮು ಸಡಿಲಿಸಿರಬೇಕು. ಶಾಸ್ತ್ರಿಗಳಿಗೆ ಗಂಟಲು ಕಟ್ಟಿ ಕಟ್ಟಿ ಬರ್ತಿತ್ತು. ಹೀಗೊಬ್ಬ ಹುಡುಗ ಇದ್ದಾನೆ ಎನ್ನುವ ಸುದ್ದಿ ಅವರಿಗೆ ಬಂದಿತ್ತು. ಆದರೆ ಅತ್ತೆ ಇರುವ ಮನೆಗೆ ಕೇಳಿಕೊಂಡು ಹೋಗಲು ಅವರು ಹಿಂಜರಿದಿದ್ರು. ಈಗ ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ತೊಡರಿದಂತೆ ಮಹಾ ಕಂದಾಚಾರಿಯಂತೆ ಕಾಣುತ್ತಿದ್ದ ಈ ಬ್ರಾಹ್ಮಣ ತಮ್ಮ ಉದಾರತೆ ಪ್ರದರ್ಶಿಸುತ್ತಿದ್ದಾರೆ. ಅವರು ಬಿಗಿದ ಕಂಠದಿಂದ ತಮ್ಮ ಕೊನೆಯ ಸಂದೇಹ ಕೇಳಿಯೇ ಬಿಟ್ರು. ಅಲ್ಲ ಭಟ್ರೆ, ಇಂತಹ ವಿದ್ಯಾವಂತ ಉದ್ಯೋಗಿ ಮಗ ಇದ್ರೂ ನೀವ್ಯಾಕೆ ಕಂಡೋರ್ ಮನೆ ಚಾಕರಿ ಮಾಡಬೇಕು? ಈ ವಯಸ್ಸಿನಲ್ಲಿ ಹಾಯಾಗಿ ಮನೇಲಿರಬಾರ್ದ? ಭಟ್ಟರು ಪಕ್ಕದಲ್ಲಿದ್ದ ಸಟ್ಟುಗವನ್ನ ಅಪ್ಯಾಯತೆಯಿಂದ ಎತ್ತಿ ಸವರಿದ್ರು. ಶಾಸ್ತ್ರಿಗಳೇ, ಇದೇ ನನ್ನ ನಾಲ್ಕು ಮಕ್ಕಳಿಗೆ ವಿದ್ಯೆ ಬುದ್ಧಿ ಕಲಿಸಿದ್ದು. ಇದನ್ನ ನಂಬಿದ ಮೇಲೆ ಒಂದಿನಾನು ನಾನು ಉಪವಾಸ ಬಿದ್ದಿಲ್ಲ. ಕೈಕಾಲು ಗಟ್ಟಿ ಇರುವವರೆಗೆ ಇದನ್ನ ನಾನು ಬಿಡಲ್ಲ. ಯಾಕೆ ಬಿಡ್ಬೇಕು? ದುಡಿದು ತಿನ್ನೋ ಅನ್ನದ ರುಚಿ ನಾಲ್ಗೆಗೆ ಹತ್ತಿದ ಮೇಲೆ ಮನುಷ್ಯಂಗೆ ಬೇರೆ ಅನ್ನ ರುಚಿಯಾಗಲ್ಲ ಅಲ್ವಾ ಶಾಸ್ತ್ರಿಗಳೇ? ಏನು ಗೊತ್ತಿಲ್ಲದಂತೆ ಪೆದ್ದು ಪೆದ್ದಾಗಿರುವ ಈ ಮನುಷ್ಯನಲ್ಲಿ ಇಷ್ಟೆಲ್ಲ ಪ್ರಗತಿಪರ ಮನೋಧರ್ಮ, ಸ್ವಂತ ಅಭಿಪ್ರಾಯ, ಸ್ವಾಭಿಮಾನ ತುಂಬಿ ತುಳುಕುತ್ತಿದೆಯೇ? ಮೇಲ್ನೋಟಕ್ಕೆ ಕಾಣುವುದಷ್ಟೇ ನಿಜವಲ್ಲವೆಂಬ ಸತ್ಯ ರತ್ನಾಳನ್ನ ದಂಗುಬಡಿಸಿತ್ತು. ಅವಳಿಗೆ ಅರಿವಿಲ್ಲದೆ ಅವಳ ಕಣ್ಣುಗಳು ತುಂಬಿ ಕಣ್ಣೀರು ಧಾರೆಯಾಗಿ ಕೆನ್ನೆಗಳ ಮೇಲೆ ಇಳಿದು ಹೋಗ್ತಿತ್ತು. ಅವಳ ಮಾತು ಸೋತು ಮರವಟ್ಟಂತೆ ನಿಂತಿದ್ದಳು. ಶಾಸ್ತ್ರಿಗಳದೂ ಇದೇ ಅವಸ್ಥೆ. ಅವರು ಕೂತಲಿಂದ ಎದ್ದು ಭಟ್ಟರ ಎರಡೂ ಕೈ ಹಿಡಿದು ಕಣ್ಣಿಗೊತ್ತಿಕೊಂಡರು. ಆ ನಂತರ ಕೊಟ್ಟಿಗೆಗೆ ಹೋಗಿದ್ದ ಮಡದಿಗೆ ಈ ಕರ್ಣಾನಂದಕರ ಸುದ್ದಿ ತಲುಪಿಸಲು ಸಡಗರದಿಂದ ಹೊರಗೆ ಧಾವಿಸಿದ್ರು. ಇತ್ತ ರತ್ನ ಇನ್ನು ಕೋಣೆಯೊಳಗಿದ್ದ ತಂಗಿಗೆ ಶುಭ ಸಮಾಚಾರ ತಿಳಿಸಲು ಕಾಲ್ಗೆಜ್ಜೆಯನ್ನ ಗಿಲ್ಗಿಲ್ ಎನಿಸುತ್ತಾ ಓಡಿದಳು. ಸತ್ಯವಾಗ್ಲೂ ನಾ ಪೆದ್ದ ಭಟ್ರ ಮಗನ್ನ ಮದ್ವೆ ಮಾಡ್ಕೋತೀನಿ ಕಣೆ ಎಂದು ತಂಗಿಗೆ ವರದಿ ಒಪ್ಪಿಸಲು ಅವಳ ನಾಲಿಗೆ ತಡವರಿಸ್ತಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.